ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕಿರುತೆರೆಯ ಜನಪ್ರಿಯ ನಟ, ಅಷ್ಟೇ ಸೂಪರ್ ಹಿಟ್ ಧಾರಾವಾಹಿ ಕೊಟ್ಟಿರುವಂತಹ ನಟನ ಮೇಲೆ ಏನದು ಆಪಾದನೆ, ಏನದು ಲೈಂಗಿಕ ದೌರ್ಜನ್ಯ, ಏನದು ಸ್ಟೋರಿ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಿರುತೆರೆಯ ಜನಪ್ರಿಯ ನಟ ಆಗಿರುವಂತಹ ಚರತ್ ಬಾಳಪ್ಪ ಅಂದರೆ ತುಂಬ ಜನಕ್ಕೆ ಗೊತ್ತಾಗಲ್ಲ. ಅದೇ ಡಾಕ್ಟರ್ ಧ್ರುವಂತ್, ಮುದ್ದುಲಕ್ಷ್ಮಿಯ ಡಾಕ್ಟರ್ ಧ್ರುವಂತ್ ಅಂದರೆ ಎಲ್ಲರಿಗೂ ಗೊತ್ತಾಗುತ್ತೆ. ಹೌದು, ಈ ಕ್ಯಾರೆಕ್ಟರ್ ಅವ್ರಿಗೆ ತುಂಬಾ ಹಿಟ್ಟಾಗಿತ್ತು ಅಂತ ಹೇಳ್ಬೋದು. ಈ ಸೀರಿಯಲ್ ಕೂಡ ತುಂಬಾ ಅದ್ಭುತವಾಗಿ ಮೂಡ್ಬಂದಿತ್ತು ಸ್ಟಾರ್ ಸುವರ್ಣದಲ್ಲಿ. ಅಷ್ಟೇ ಅಲ್ಲದೆ ಈ ನಟ ಚರತ್ ಬಾಳಪ್ಪ ಅವರು ಮುದ್ದುಲಕ್ಷ್ಮಿ, Zee Kannada ಪ್ರಸಾರ ಆಗಿರುವಂತಹ ಲವಲವಿಕೆ ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಕನ್ನಡದಲ್ಲಿ ಇಷ್ಟೆಲ್ಲ ಸೂಪರ್ ಹಿಟ್ ಧಾರಾವಾಹಿಗಳು ಕೊಟ್ಟಿರೋ ಈ ನಟ ಈಗ ತೆಲುಗುಗಳಲ್ಲೂ ಕೂಡ ತುಂಬಾ ಬ್ಯುಸಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, ತೆಲುಗಲ್ಲೂ ಕೂಡ ಇವ್ರಿಗೆ ತುಂಬಾ ಹೆಸರಾಗಿದೆ. ಇವ್ರ ಸೀರಿಯಲ್ ಅಲ್ಲೂ ಕೂಡ ತುಂಬಾ ಹಿಟ್ಟಾಗಿದೆ. ಹಾಗೆ ಅಷ್ಟಲ್ಲದೆ ಈಗಲೂ ಕೂಡ ಅವ್ರು ತೆಲುಗು ಸೀರಿಯಲಲ್ಲಿ ನಟಿಸ್ತಿದ್ದಾರೆ. ಆದರೆ ಇವ್ರ ಮೇಲೆ ಇವಾಗ ಏನು ಆರೋಪ ಬಂದಿದೆ ಅಂತಂತಂದರೆ, ಕಿರುತೆರೆಯ ನಟ ಶರತ್ ಬಾಳಪ್ಪ ವಿರುದ್ಧ ಆತ್ಮೀಯ ಗೆಳತಿ ದೈಹಿಕ ಸಂಪರ್ಕಕ್ಕೆ ಒತ್ತಡ ಹಾಕಿದ್ದಾಗ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಶರತ್ ಬಾಳಪ್ಪ ನಿನ್ನನ್ನು ಪ್ರೀತಿಸುತ್ತಿದ್ದೇನೆ, ಮದುವೆನೂ ಆಗ್ತೇನೆ ಎಂದು ಹೇಳಿ ದೈಹಿಕ ಸಂಪರ್ಕಕ್ಕೆ ಯುವತಿಯ ಮೇಲೆ ಒತ್ತಡ ಹಾಕಿದ್ದ ಆರೋಪ ಕೇಳಿ ಬಂದಿದೆ. ಈ ನಟ ಕೆಲವು ದಿನಗಳ ಹಿಂದೆ ತನ್ನ ಗೆಳತಿ ವಾಸ ಮಾಡುತ್ತಿದ್ದ ಮನೆಗೆ ನುಗ್ಗಿ ಆಕೆಗೆ ಕಿರುಕುಳ ನೀಡಿದ್ದು, ಮದುವೆ ಆಗುತ್ತೇನೆ ಎಂದು ದೈಹಿಕ ಸಂಪರ್ಕಕ್ಕೆ ಒತ್ತಾಯ ಮಾಡಿದ್ದೇನೆ ಎಂದು ಆರೋಪಿ RR ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಇದೇ ದೂರಿನಲ್ಲಿ ನಟ ಶರತ್ ಬಾಳಪ್ಪ ತನ್ನ ಗೆಳತಿಗೆ ಬೆದರಿಕೆ ಕೂಡ ಹಾಕಿದ್ದೇನೆ ಎನ್ನಲಾಗುತ್ತಿದೆ. ಅಷ್ಟೇ ಅಲ್ಲದೆ ಆಕೆಯ ಖಾಸಗಿ ಫೋಟೋ ಹಾಗೂ ವಿಡಿಯೋವನ್ನು ಇಟ್ಟುಕೊಂಡು ಹಣಕ್ಕೆ ಬೇಡಿಕೆ ಇಟ್ಟಿದ್ದು, ಒಂದು ವೇಳೆ ಹಣ ಕೊಡದೆ ಇದ್ದು ಹೋದರೆ ಅವುಗಳನ್ನು ಲೀಕ್ ಮಾಡುವುದಾಗಿ ಹೇಳಿದ್ದಾನೆ ಎಂದು ಯುವತಿ ದೂರಿನಲ್ಲಿ ಆರೋಪಿಸಿದ್ದಾರೆ. ಈ ಹಿನ್ನೆಲೆ ಲೈಂಗಿಕ ದೌರ್ಜನ್ಯ, ಹಲ್ಲೆ, ಕೊಲೆ ಬೆದರಿಕೆ ಆರೋಪವನ್ನು ನಟ ಶರತ್ ಬಾಳಪ್ಪ ಮೇಲೆ ಮಾಡಲಾಗಿದೆ. ಹೀಗಾಗಿ ಪೊಲೀಸವರು ನಟ ಶರತ್ ಬಾಳಪ್ಪ ಅವರನ್ನು ಬಂಧಿಸಿದ್ದಾರೆ, ಅರೆಸ್ಟ್ ಕೂಡ ಮಾಡಿದ್ದಾರೆ. ಈಗಾಗಲೇ ಶರತ್ ಬಾಳಪ್ಪ ಅವರು ಈಗಾಗಲೇ ಮಂಜುಶ್ರೀ ಎಂಬುವರನ್ನು ಮದುವೆ ಆಗಿದ್ದರು. 2017ರಲ್ಲಿ ವಿವಾಹವಾಗಿದ್ದು ನಟ ಸಂಸಾರದಲ್ಲಿ ಕಿತ್ತಾಟ ಶುರುವಾಗಿತ್ತು. ಹೀಗಾಗಿ 2022ರಲ್ಲಿ ಇವರು ವಿಚ್ಛೇದನಕ್ಕಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದರು. ಅಲ್ಲಿ ವಿಚ್ಛೇದನ ಪಡೆದ ಬಳಿಕವೂ ಮಾಜಿ ಪತ್ನಿ ನಟ ಶರತ್ ಬಾಳಪ್ಪ ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದರು. ಹೌದು, ಆಗ ಕೂಡ ಬೀದಿ ರಂಪಾಟವಾಗಿತ್ತು ಈ ಶರತ್ ಬಾಳಪ್ಪ ಅವರ ಸ್ಟೋರಿ. ಹೌದು, ಡೈವರ್ಸ್ ಪಡೆದುಕೊಂಡು ನಂತರ ಕೋರ್ಟ್ ಆದೇಶದಂತೆ ಜೀವಾಂಶ ಕೊಡಬೇಕಾಗಿರುತ್ತೆ ಮಂಜುಶ್ರೀ ಅವರಿಗೆ. ಆಗ ಈ ಶರತ್ ಬಾಳಪ್ಪ ಅವರು ಕೊಡೋಕೆ ನಿರಾಕರಿಸ್ತಾರೆ ಅದನ್ನು. ಆಗ ಇವರು ಪತ್ನಿಯಾಗಿರ್ತಲ್ಲ ಮಂಜುಶ್ರೀ ಅವರು, ಮೊದಲೇ ಹೆಂಡತಿ, ಅವರು ಇವರಿಗೆ ಮನೆಗೆ ನೋಟಿಸ್ ಕಳಿಸ್ತಾರೆ. ಇಲ್ಲ, ನೀವು ಜೀವಾಂಶ ಕೊಡಲೇಬೇಕಂತೇಳಿ ಕೋರ್ಟ್ ಮುಖಾಂತರ ನೋಟಿಸ್ ಕಳ್ತಾರೆ. ಅದಕ್ಕೂ ಈ ಶರತ್ ಬಾಳಪ್ಪ ಹೆಂಡತಿಗೆ ಆವಾಜ್ ಹಾಕಿರ್ತಾರೆ, ಬೆದರಿಕೆ ಕೂಡ ಹಾಕಿರ್ತಾರೆ. ಇದ್ರ ಬಗ್ಗೆ ಏನು ಅವರು ಮಂಜುಶ್ರೀ ಅವರು ಹೋಗಿ ದೂರು ಕೂಡ ಕೊಟ್ಟಿರ್ತಾರೆ. ಇದೇ ವರ್ಷ 2024 ಜೂನ್ ತಿಂಗಳಲ್ಲಿ ಇವರು ಹೋಗಿ ದೂರು ಕೊಟ್ಟಿರ್ತಾರೆ. ಮಂಜುಶ್ರೀ ಅವರು ಮೊದಲೇ ಹೆಂಡತಿ ಮಂಜುಶ್ರೀ ಅವರು ದೂರು ಕೊಟ್ಟಿರ್ತಾರೆ, ಈ ರೀತಿ ಎಲ್ಲ ಬೆದರಿಕೆ ಆಗ್ತಿದ್ದಾರೆ, ಜೀವಾಂಶ ಕೊಡ್ತಿಲ್ಲ ಅಂತ ಹೇಳಿ. ಅದೇ ರೀತಿ ಈಗ ನೋಡ್ಬೋದು, ಡಿಸೆಂಬರ್ ಆಗಿರೋ ಒಂದು 4-5 ತಿಂಗಳಾಗಿಲ್ಲ, ಈಗ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಇವ್ರು ಮತ್ತೆ ಅರೆಸ್ಟ್ ಆಗಿದ್ದಾರೆ. ಮದುವೆ ಆಗಿ 4 ವರ್ಷಕ್ಕೆ ಹೆಂಡ್ತಿಂದ ಡೈವರ್ಸ್, ಹಾಗೆ ಇವಾಗ ನೋಡಿದ್ರೆ ಲೈಂಗಿಕ ದೌರ್ಜನ್ಯ. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮಧ್ಯಾಹ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.